ನಂದಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕಾಲಜ್ಞಾನಿ ವರಕವಿಯಾದಂತಹ ಕೈವಾರ ತಾತಯ್ಯನವರ ಜಯಂತಿಯನ್ನ ಇದೇ ತಿಂಗಳ 18ರಂದು ಸೂರ್ಯ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕೈವಾರ ಟ್ರಸ್ಟ್ನ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಕೆ ನರಸಿಂಹಪ್ಪ ಅವರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಕೈವಾರ ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕು ಎಂದು ಮನವಿ ಮಾಡಿದ್ದಾರೆ. ಕಾಲಜ್ಞಾನಿ ವರಕವಿ ಸದ್ಗುರು ನಾದ ಬ್ರಹ್ಮಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸದ್ಗುರು ಶ್ರೀ ಯೋಗಿ ನಾರಾಯಣ ಸಂಕೀರ್ತನಾ ಸೇವಾ ಟ್ರಸ್ಟ್ ವತಿಯಿಂದ ಪಟ್ಟಣದ ಹೊರವಲಯದ ಸೂರ್ಯ ಕನ್ವೆನ್ಷನ್ ಹಾಲ್ನಲ್ಲಿ ಇದೇ ತಿಂಗಳ 18ರಂದು ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಕೈವಾರ ತಾತಯ್ಯನವರ ಕೃಪೆಗೆ ಪಾತ್ರರಾಗುವಂತೆ ಕೈವಾರ ಟ್ರಸ್ಟ್ನ ಆಡಳಿತ ಮಂಡಳಿ ಸದಸ್ಯರಾದ ಕೆ ನರಸಿಂಹಪ್ಪ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದ್ಗುರು ಶ್ರೀ ಯೋಗಿನಾರಾಯಣ ವರಕವಿಗಳ ಜಯಂತ್ಯೋತ್ಸವದ ಅಂಗವಾಗಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಾಗೇಪಲ್ಲಿ, ಗುಡಿಬಂಡೆ ಹಾಗೂ ಚೇಲೂರು ತಾಲೂಕುಗಳ ಸದ್ಗುರು ಶ್ರೀ ಯೋಗಿನಾರಾಯಣ ಸಂಕೀರ್ತನಾ ಸೇವಾ ಟ್ರಸ್ಟ್ ವತಿಯಿಂದ ಏಪ್ರಿಲ್ 18ರಂದು ಶುಕ್ರವಾರ ಪಟ್ಟಣದ ಹೊರವಲಯದ ಸೂರ್ಯ ಕನ್ವೆನ್ಷನ್ ಹಾಲ್ನಲ್ಲಿ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶುಕ್ರವಾರ ಬೆಳಿಗ್ಗೆ 8 ಗಂಟೆಗೆ ಸುಮಾರು 350ಕ್ಕೂ ಹೆಚ್ಚಿನ ಭಜನಾ ಭಕ್ತರಿಂದ ನ್ಯಾಷನಲ್ ಕಾಲೇಜು ಮುಂಭಾಗದಿಂದ ಪಟ್ಟಣದ ಮುಖ್ಯ ರಸ್ತೆ ಮೂಲಕ ಸೂರ್ಯ ಕನ್ವೆನ್ಷನ್ ಹಾಲ್ನವರೆಗೂ ಭಜನಾ ಭಕ್ತರು ಸಂಕೀರ್ತನೆಗಳೊಂದಿಗೆ ಪಾದಯಾತ್ರೆ ನಡೆಸಲಿದ್ದಾರೆ. 10:30 ಗಂಟೆಗೆ ಕೈವಾರ ತಾತಯ್ಯನವರ ಗುರುಪೂಜೆ, ವಿಶೇಷ ಅಭಿಷೇಕ ಕಾರ್ಯಕ್ರಮಗಳು ಇರುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಾಗೇಪಲ್ಲಿಯ ಶ್ರೀ ಯೋಗಿ ನಾರಾಯಣ ಸಂಕೀರ್ತನಾ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಸೋಮಶೇಖರ್, ಅಧ್ಯಕ್ಷ ವೆಂಕಟಾಪತಿ, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಉಪಾಧ್ಯಕ್ಷ ಗೋಪಾಲ್, ಸಂಚಾಲಕ ಉತ್ತಪ್ಪ, ಗುಡಿಬಂಡೆ ಅಧ್ಯಕ್ಷರಾದ ಅಶ್ವತ್ಥಪ್ಪ, ಉಪಾಧ್ಯಕ್ಷ ಎ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಸಂಚಾಲಕ ನಾಗಪ್ಪ, ನಾರಾಯಣಸ್ವಾಮಿ, ಚೇಲೂರು ತಾಲೂಕಿನ ಅಧ್ಯಕ್ಷ ಬೈಯಪ್ಪ ಸ್ವಾಮಿ, ಉಪಾಧ್ಯಕ್ಷ ಅಪ್ಪಿರೆಡ್ಡಿ, ಖಜಾಂಚಿ ಬೈರ್ರೆಡ್ಡಿ, ಸಂಚಾಲಕ ಚೌಡಾರೆಡ್ಡಿ, ಹಾರ್ಡ್ವೇರ್ ಕೃಷ್ಣಪ್ಪ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.
ನ್ಯಾಷನಲ್ ಕಾಲೇಜ್ ಹತ್ರದಿಂದ 8 ಗಂಟೆಗೆ ಒಂದು ದೊಡ್ಡ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿಂದ ನಮ್ಮ ಸಂಕೀರ್ತನಾ ಪಾದಯಾತ್ರೆಯಲ್ಲಿ ಮೂರೂ ತಾಲೂಕುಗಳ ಭಜನಾ ಭಕ್ತರು ಪಾಲ್ಗೊಂಡು ಭಜನೆಯೊಂದಿಗೆ ನಾವು ತಾತಯ್ಯನವ್ರನ್ನ ಛತ್ರಕ್ಕೆ ಕರ್ಕೊಂಬರ್ತೀವಿ. ಅಲ್ಲಿ 10:30 ಗಂಟೆಗೆ ಗುರುಪೂಜಾ ಪ್ರಾರಂಭ ಆಗುತ್ತೆ. 10:30ರಿಂದ 11:30 ಗಂಟೆಗೆ ಗುರುಪೂಜೆ, 11:30ರಿಂದ 12:30 ಗಂಟೆಗೆ ಧರ್ಮಾಧಿಕಾರಿಗಳಿಂದ.
ರಾಜ್ಯ ಸರ್ಕಾರದ ಜಾತಿ ಗಣತಿ ವರದಿಗೆ ಎಲ್ಲಾ ಕಡೆಯಿಂದಲೂ ವಿರೋಧ ವ್ಯಕ್ತವಾಗ್ತಾ ಇದೆ. ಇದೀಗ ರಾಜ್ಯ ಒಕ್ಕಲಿಗರ ಸಂಘವೂ ಸಹ ಜಾತಿ ಗಣತಿ ವರದಿ ಜಾರಿಗೆ ಮಾಡುವ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇಂದು ಪಟ್ಟಣದ ದ್ವಾರಕಾ ಪಾರ್ಟಿ ಹಾಲ್ನಲ್ಲಿ ತಾಲೂಕು ಒಕ್ಕಲಿಗರು ಸಭೆ ನಡೆಸಿ ರಾಜ್ಯ ಸರ್ಕಾರ ಜಾತಿ ಗಣತಿ ವರದಿಯನ್ನ ಹಿಂಪಡೆಯಬೇಕು, ಒಂದು ವೇಳೆ ವರದಿ ಜಾರಿಗೊಳಿಸಿದ್ರೆ ಸರ್ಕಾರ ಉಳಿಯುವುದಿಲ್ಲ ಮತ್ತು ಕರ್ನಾಟಕ ಬಂದ್ ಮಾಡುತ್ತೇವೆ, ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಭೆ ಉದ್ದೇಶಿಸಿ ವೆಂಕಟ ಶಿವಾರೆಡ್ಡಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಕಾಂತರಾಜು ಆಯೋಗದ ವರದಿ ಜಾರಿ ಮಾಡಲು ಹೊರಟಿದೆ. ಆದರೆ ಅದರ ವಿರುದ್ಧ ಹೋರಾಟ ಮಾಡಲು ಒಕ್ಕಲಿಗ ಸಂಘದ ಕಾರ್ಯಕಾರಿ ಸಮಿತಿ ನಿರ್ಧರಿಸಿದೆ. ಮುಂದಿನ ಹಂತದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಎಂಬುದರ ಬಗ್ಗೆ ಚರ್ಚಿಸಲಾಗುತ್ತದೆ ಎಂದರು. ಜಾತಿ ಗಣತಿ ವರದಿ ಅವೈಜ್ಞಾನಿಕವಾಗಿದ್ದು ಇದರಿಂದ ಒಕ್ಕಲಿಗರಿಗೆ ಅನ್ಯಾಯವಾಗಿದೆ. ಇದರ ವಿರುದ್ಧ ಎಲ್ಲರೂ ಒಂದಾಗಿ ಕರ್ನಾಟಕ ಬಂದ್ ರೀತಿ ಹೋರಾಟ ಮಾಡುತ್ತೇವೆ ಎಂದು ಅವರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಜಾತಿ ಗಣತಿ ಮಾಡಿರುವುದು ಅವೈಜ್ಞಾನಿಕವಾಗಿದೆ. ಯಾರ ಮನೆಗೆ ಹೋಗಿ ಜನಗಣತಿ ಮಾಡಿದ್ದಾರೆ? ಈಗ ಮಾಡುವ ಉದ್ದೇಶವೇನು? 10 ವರ್ಷದ ಹಿಂದೆ ಮಾಡಿದ ಜಾತಿ ಗಣತಿ ಈಗ ಏಕೆ ಬಿಡುಗಡೆ ಮಾಡಲು ಹೊರಟಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ.
ಅದೇ ನಮ್ಮ ಸಮುದಾಯಕ್ಕೆ ಮೊದಲನೇ ಬರ ಹೇಳಿದೆವು. ಯಾವ್ದು ಹೇಳಿ? ಈ ಕ್ಯಾಟಗಿರಿ ಅಂತಂದ್ರೆ ನಮ್ಮ ಸಮುದಾಯ ಊರುಗಳಲ್ಲಿ ನಾವು 10 ಜನಕ್ಕೆ ಅನ್ನ ಹಾಕಿ 10 ಜನ ಕೆಲಸ ಕೊಟ್ಟು ಊರುಗಳ ಆಡಳಿತ ನಡೆಸ್ತಾ ಇದ್ದಂತ ಮೊದಲನೇ ಹೊಡೆದಿದ್ದು ಈ ರಾಜಕೀಯ ಪಕ್ಷಗಳವರು. ನಮ್ಮದೇ ಮತ ತಗೊಂಡ್ರು, ನಮ್ಮನೆಯಲ್ಲೇ ಉಂಡ್ರು, ನಮ್ಮನೆಯಲ್ಲೇ ತಿಂದ್ರು, ನಮ್ಮ ಬೆಂಬಲನೆ ಪಡೆದ್ರು, ನಮ್ಮನ್ನ ಅಲ್ಲೇ ಒಳಗೆ ತುಳಿದ್ರು. ಅವತ್ತು ನಾವು ಅದನ್ನ ಯೋಚನೆ ಮಾಡ್ಕೊಳ್ಳಿಲ್ಲ, ನಮ್ಗೆ ಹಿಂಗಾಗತ್ತೆ, ನಾವ್ ಹಿಂಗಾಗ್ತೀವಿ, ಈ ಮಟ್ಟಕ್ಕೆ ಹೋಗ್ತೀವಿ ಅಂತ. ಅವತ್ತಿಂದ ನಮ್ಮ ಸಮಾಜದ ಎಲ್ಲ ಹಿರಿಯರು ಯೋಚನೆ ಮಾಡ್ಬೇಕಂತ ಸುಸಂದರ್ಭ ಅವತ್ತು ಬಂದಿರ್ಲಿಲ್ಲ. ಬಿಡಪ್ಪ ಏನಾಗತ್ತೆ, ಏ ಬಿಡ್ರ ఏమవుతుంది మన ಸಮುದಾಯ ఏమై.
ತದನಂತರ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟದ ಮಾಜಿ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ ಮಾತನಾಡಿ, ಎಲ್ಲೋ ಒಂದು ಕಡೆ ಕುಳಿತುಕೊಂಡು ಜಾತಿ ಗಣತಿ ವರದಿ ತಯಾರಿಸಲಾಗಿದೆ. ಒಕ್ಕಲಿಗರು ಹಾಗೂ ಲಿಂಗಾಯತ ಸಮುದಾಯಗಳನ್ನ ತುಳಿಯುವ ಹುನ್ನಾರ ಇದು. ನಿಮಗೆ ಬೇಕಾದಂತೆ ವರದಿ ತಯಾರಿಸಿ ನಮ್ಮ ಸಮುದಾಯದವರನ್ನ ತುಳಿಯುವುದು ಸರಿಯಲ್ಲ. ಒಕ್ಕಲಿಗರು ಸಿಡಿದೇಳುತ್ತಾರೆ, ವೈಜ್ಞಾನಿಕವಾಗಿ ಮತ್ತೆ ಸಮೀಕ್ಷೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗ ನಾಯಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.
ಈ ಜನಗಣತಿಯನ್ನ ಎಲ್ಲರೂ ನಮ್ದು ಸ್ಟ್ರೆಂತ್ ಎಲ್ಲ ತೋರಿಸಿದ್ರೆ ಸ್ಟೇಟ್ ಅಲ್ಲಿ ನಾವು ನಾಳೆ ದಿವಸ ಸರ್ಕಾರ ಯಾವುದೇ ಸರ್ಕಾರ ಬಂದ್ರೆ ಒಂದು ಭಯ ಭಕ್ತಿ ಇರುತ್ತೆ. ಇವತ್ತು ಕೊಟ್ಟಿರೋದು 6 ಲಕ್ಷ 7 ಲಕ್ಷ ಅಂತ ನಮ್ಮ ಜನಗಣತಿಯಲ್ಲಿ ಕೊಟ್ಟಿದ್ದಾರೆ. ಬೇರೆ ಕಮ್ಯುನಿಟಿದೆಲ್ಲ ಎಷ್ಟೆಷ್ಟೋ ತೋರಿಸಿದ್ದಾರೆ, ಅದು ಕರೆಕ್ಟ್ ಇಲ್ಲ ಅಂತ. ನಮ್ಮ ತಾಲೂಕಲ್ಲೇ ನಾವು 24,000 ಇದೀವಿ ಒಂದು ತಾಲೂಕಲ್ಲಿ. ಅದೇ ತರ ಮುಳಬಾಗಲ್ ತಾಲೂಕಲ್ಲೂ 26,000 ಇದ್ದಾರೆ. ನಾವು ಬಂಗಾರಪೇಟೆ KGF ಎರಡು ಇತ್ತು, ಇವಾಗ ಡಿವೈಡ್ ಆಗಿದ್ರಿಂದ, ಇಲ್ಲಾಂದ್ರೆ ಹೈಯೆಸ್ಟ್ ನಾವು Kolar ಡಿಸ್ಟ್ರಿಕ್ಟ್ ನಾವಿದ್ದೀವಿ. ಇವಾಗ ಡಿವೈಡ್ ಆಗಿದ್ರಿಂದ ನಮ್ದು ಸ್ವಲ್ಪ ಕಡಿಮೆ ಆಗಿದೆ. ಬಂಗಾರಪೇಟೆ ಸೇರ್ಕೊಂಡ್ರೆ ನಮ್ದು ಆಯಾತಿ ಹೆಚ್ಚಾಗುತ್ತೆ. ಆ ಒಂದಿದ್ರಲ್ಲಿ ಯಾರು ಊಹಿಸೇ ಇರಲಿಲ್ಲ ಏನೋ ಈ ತರ ಇಷ್ಟೊಂದು ರೆಡ್ಡಿ ಜನಸಂಘ ಇದೆ ಅಂತ. ಆದ್ರೆ ನಾವೇನೋ ಒಂದು.
ಕೇಂದ್ರ ಸರ್ಕಾರದ ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ಪದೇ ಪದೇ ಇದರ ಬೆಲೆಗಳು ಹೆಚ್ಚಾಗುತ್ತಿರುವ ಕಾರಣ ಇದಕ್ಕೆ ಮೊದಲು ರಾಜ್ಯದ ಬಿಜೆಪಿ ನಾಯಕರು ಉತ್ತರ ಕೊಡಲಿ ಎಂದು ಐಎನ್ಟಿಸಿಯುನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ಕುಂದಲಗುರ್ಕಿ ಮುನೀಂದ್ರ ಅವರು ಕಿಡಿಕಾರಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಗುರುವಾರ ಪ್ರದೇಶ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಪಟ್ಟಣದಿಂದ ತೆರಳುವಾಗ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನರ ಪರವಾಗಿದ್ದು ಸಿದ್ದರಾಮಯ್ಯ ಅವರು ಪಂಚ ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ತಾಲೂಕಿನಾದ್ಯಂತ 20ಕ್ಕೂ ಹೆಚ್ಚು ಬಸ್ಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ ಅವರ ವಿರುದ್ಧ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲು ಹೊರಟರು. ಈಗಾಗಲೇ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್, ಹಾಲು ಮತ್ತು ಇತರ ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ವಿರೋಧವಾಗಿ ರಾಜ್ಯದ ಜನತೆಯ ಹಿತಾಸಕ್ತಿಯ ಹಿನ್ನೆಲೆ ಕಾಂಗ್ರೆಸ್ ಸರ್ಕಾರ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಅದರಲ್ಲಿ ಭಾಗಿಯಾಗಲು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡರ ನೇತೃತ್ವದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ನೂರಾರು ಸಂಖ್ಯೆಯಲ್ಲಿ ಪಕ್ಷದ ಮುಖಂಡರು ಬೆಂಗಳೂರಿಗೆ ತೆರಳುತ್ತಿರುವುದಾಗಿ ಹೇಳಿದ್ದಾರೆ. ನಗರದಿಂದ 4 ಬಸ್ಗಳು ಮತ್ತು ಗ್ರಾಮಾಂತರ ಭಾಗಗಳಿಂದ 16 ಬಸ್ಗಳು ಆಯೋಜನೆ ಮಾಡಲಾಗಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಪಡೆಯುತ್ತಿರುವ ಫಲಾನುಭವಿಗಳಾದ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರೇ ಹೆಚ್ಚಾಗಿದ್ದು, ಸರ್ಕಾರದ ಮಟ್ಟದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಡಿಶ್ ಶ್ರೀನಾಥ್, ಮುತ್ತೂರು ವೆಂಕಟೇಶ್, ರಾಮಾಂಜಿ, ನಾಗರಾಜು, ಗಾಯತ್ರಮ್ಮ, ಅನಿಲ್, ಮನು ಸೇರಿದಂತೆ ಮತ್ತಿತರರು ಇದ್ದರು. ಜಾನಪದ ಕಲೆ ಮತ್ತು ಸಂಸ್ಕೃತಿಯು ಹಿಂದಿನ ಕಾಲದಿಂದಲೂ ಮನುಷ್ಯರ ಜೀವನ ಜೊತೆಗೆ ಸಂಬಂಧವನ್ನ ಕಲ್ಪಿಸಿಕೊಂಡಿತ್ತು. ಇಂದಿನ ಕಾಲದ ಯುವ ಪೀಳಿಗೆಯ ಮಕ್ಕಳು ಜಾನಪದ ಕಲೆಯ ಸಂಸ್ಕೃತಿಯನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕವಾಗಿದೆ ಎಂದು ಸರ್ಕಾರಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ರಮೇಶ್ ಪಿ ಅವರು ಹೇಳಿದ್ದಾರೆ. Chintamani ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಜಾನಪದ ಉತ್ಸವ 2025ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಪಿ ಅವರು ಮಾತನಾಡಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಪಾಲ್ಗೊಂಡು ಸಿರಿಧಾನ್ಯಗಳು, ರಾಗಿ ರಾಶಿಗೆ ವಿಶೇಷ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಜಾನಪದ ಉತ್ಸವವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಪಿ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಇರುವ ಸೂಕ್ತ ಪ್ರತಿಭೆ ಹೊರತರಲು ಇಂತಹ ಕಾರ್ಯಕ್ರಮಗಳು ಪೂರಕ. ಯುವ ಪೀಳಿಗೆ ಜಾನಪದ ಹಾಗೂ ದೇಶೀಯ ಸಂಸ್ಕೃತಿಯ ಮಹತ್ವವನ್ನು ಅರಿಯಬೇಕಾಗಿದೆ. ಓದಿನ ಜೊತೆಯಲ್ಲಿ ಕಲೆಗಳನ್ನ ಮೈಗೂಡಿಸಿಕೊಳ್ಳುವಲ್ಲಿ ಸಮಾಜದಲ್ಲಿ ಉತ್ತಮ ಮನ್ನಣೆ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ.
ಗೊಬ್ಬರಗಳು ಹಾಕ್ತಾ ಇದ್ದವರು.
ಆವಾಗ ಆರೋಗ್ಯನೂ ಚೆನ್ನಾಗಿತ್ತು. ಈಗಂತೂ ಆರೋಗ್ಯಗಳು ರೆಡಿಮೇಡ್ ಫುಡ್ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿಲ್ಲ. ರಾಗಿ ಮಾಲ್ಟ್ ಕುಡೀರಿ ಅಂದರೆ ಇಲ್ಲ, ರಾಗಿ ಮಾಲ್ಟ್ ಕುಡಿಯಲ್ಲ, ಬೇರೆ ಬೇರೆ ಈಗೆಲ್ಲನೂ ಇಂಗ್ಲೀಷ್ ಮೆಡಿಸಿನ್ಸ್ ಟೈಪ್ ಬಂದಿದೆ, ಹಾರ್ಲಿಕ್ಸ್ ಅಂತೆ, ಬೂಸ್ಟು ಇಂಥ ಕುಡಿತಾರೆ. ಆವಾಗ ಆರೋಗ್ಯ ಚೆನ್ನಾಗಿತ್ತು, ಇವಾಗ ಆರೋಗ್ಯ ಚೆನ್ನಾಗಿಲ್ಲ. ಸೊ ನಾವು ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನಾವು ಕಷ್ಟಪಟ್ಟು ದುಡಿಬೇಕು. ರೈತ ಈ ದೇಶಕ್ಕೆ ಬೆನ್ನೆಲುಬು. ಮಕ್ಕಳೇ, ನಿಮಗೆಲ್ಲ ಹೇಳೋದೊಂದಷ್ಟೇ, ಮೊದಲಿನಿಂದ ಈ ಎಷ್ಟೇ ಕಷ್ಟಪಡಲಿ, ಬೆಳಗ್ಗೆಯಿಂದ ಸಾಯಂಕಾಲ ದುಡಿತಾರೆ ರೈತರು. ಸಾಯಂಕಾಲ ಆದ ತಕ್ಷಣ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾಯಿದ್ರು. ಸಾಂಸ್ಕೃತಿಕ ಕಾರ್ಯಕ್ರಮ ಏನಂದರೆ ಹಳ್ಳಿಯಲ್ಲಿ ಬೇರೆ ಬೇರೆ ಆಟಗಳು, ಕುಸ್ತಿ, ಕೋಳಿ ಪಂದ್ಯ, ಆಮೇಲೆ ಈ ಉಪ್ಪುಪಟ್ಲೆ ಅಂತಾರೆ ನಮ್ಮ ಹಳ್ಳಿ ಕಡೆ. ಸೊ ಈ ಥರ ಕೆಲವು ಹರಿಕತೆಗಳು, ಬಯಲ್ನಾಟಕಗಳು ಪ್ರಾಕ್ಟೀಸ್ ಮಾಡೋದು, ಇಂಥವೆಲ್ಲ ಮಾಡಿ ಸಾಯಂಕಾಲ ಬೆಳಗ್ಗೆಯಿಂದ ದುಡಿದಂಥ ಈ ದೇಹ ದಾರುಣ್ಯವನ್ನು ತೀರಿಸ್ಕೊಂಡು ಸಂತೋಷವಾಗಿ ಎಲ್ಲರೂ ಅನ್ಯೋನ್ಯವಾಗಿ ಬೆಳೀತಾ ಇದ್ದಾರೆ. ಈಗ ಅನ್ಯೋನ್ಯತೆ ಇಲ್ಲ, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗಲ್ಲ ಹಳ್ಳಿಗಳಲ್ಲಿ. ಈ ಥರ ಬದುಕು ಬೇಡ, ಎಲ್ಲರೂ ಒಗ್ಗಟ್ಟಿಂದ ಇರಿ, ಎಲ್ರಿಗೂ ಒಳ್ಳೇದಾಗಲಿ.
ಈ ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ವಕೀಲೆ ಶೋಭಾ, ಶಬ್ಬೀರ್, ಶಿಕ್ಷಣ ತಜ್ಞ ರಾಮಕೃಷ್ಣಪ್ಪ, ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಅರವಿಂದ ರೆಡ್ಡಿ ಎಸ್, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕ ಮಂಜುನಾಥ ಕೆವಿ, ಹಿರಿಯ ಉಪನ್ಯಾಸಕ ಪ್ರೊಫೆಸರ್ ತಿಮ್ಮರಾಯಪ್ಪ ಸೇರಿದಂತೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಬಿ ಖಾತೆಗೆ 2000 ಅರ್ಜಿ ಸಲ್ಲಿಕೆ, ನಗರಸಭೆ ಆಯುಕ್ತ ಮೋಹನ್ ಕುಮಾರ್ ಮಾಹಿತಿ. 200 ಅರ್ಜಿಗಳ ಸ್ಥಳ ತನಿಖೆ ಪೂರ್ಣ. ಸರ್ಕಾರದ ಆದೇಶದಂತೆ ಬಿ ಖಾತೆಗಾಗಿ ನಗರಸಭೆ ಸಾರ್ವಜನಿಕರಿಗೆ ಸುಮಾರು 5000 ಅರ್ಜಿಗಳನ್ನು ವಿತರಿಸಿದ್ದು, ಇಲ್ಲಿಯವರೆಗೂ ಸಾರ್ವಜನಿಕರು ಅಗತ್ಯ ದಾಖಲೆಗಳೊಂದಿಗೆ 2000 ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಎಂದು ನಗರಸಭೆ ಪ್ರಭಾರಿ ಆಯುಕ್ತರಾದ ಮೋಹನ್ ಕುಮಾರ್ ತಿಳಿಸಿದ್ದಾರೆ. ನಗರದ ತಮ್ಮ ಕಚೇರಿಯಲ್ಲಿ ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಸಲ್ಲಿಕೆ ಆಗಿರುವ 2000 ಅರ್ಜಿಗಳ ಪೈಕಿ 700ಕ್ಕೂ ಹೆಚ್ಚು ಅರ್ಜಿಗಳನ್ನು ಪರಿಶೀಲನೆ ನಡೆಸಿದ್ದು, 200 ಅರ್ಜಿಗಳ ಸ್ಥಳ ತನಿಖೆ ಮಾಡಿ ಬಿ ಖಾತೆ ಹಂಚಿಕೆ ಸಿದ್ಧಪಡಿಸಲಾಗಿದೆ ಎಂದರು. ಬಿ ಖಾತೆಗೆ ಅರ್ಜಿಗಳು ಸಾರ್ವಜನಿಕರಿಂದ ಇನ್ನೂ ಬರುತ್ತಲೇ ಇವೆ. ನಗರಸಭೆ ವತಿಯಿಂದ ಹಂತ ಹಂತವಾಗಿ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹ ದಾಖಲೆಗಳು ಸಲ್ಲಿಸಿದ್ರೆ ಬಿ ಖಾತೆ ಹಂಚಿಕೆ ಮಾಡಲಾಗುವುದು ಎಂದರು. ಸಾರ್ವಜನಿಕರಿಂದ ಬಿ ಖಾತೆಗೆ ಉತ್ತಮ ಸ್ಪಂದನೆ ದೊರೆಯುತ್ತಿರುವುದು ಕಂಡುಬಂದಿದೆ. ಸಾರ್ವಜನಿಕರು ಸರ್ಕಾರದ ಈ ಸುವರ್ಣ ಅವಕಾಶವನ್ನ ಬಳಸಿಕೊಂಡು ತಮ್ಮ ಆಸ್ತಿಗಳಿಗೆ ಕೂಡಲೇ ನಗರಸಭೆಗೆ ಪಾವತಿ ಮಾಡಬೇಕಾದ ಕಂದಾಯವನ್ನ ಕಟ್ಟಿ ಬಿ ಖಾತೆ ಪಡೆಯಬೇಕು ಎಂದು ಹೇಳಿದ್ದಾರೆ. ವರದಿ ಮಿಥುನ್ ಕುಮಾರ್, ನಂದಿ ಟಿವಿ, ಶಿಡ್ಲಘಟ್ಟ.
ಪರಿಶೀಲನೆ ಮಾಡಬೇಕಾಗಿದೆ. ಈಗ ಫಿಟ್ ಆಗಿರುವಂಥದ್ದು ಏನು ನಮ್ಮ ರೂಲ್ಸ್, ಸರ್ಕಾರದ ನಿಯಮ ಮಾರ್ಗಸೂಚಿಗಳ ಅನ್ವಯ ಫಿಟ್ ಆಗಿರೋಂಥ ಅರ್ಜಿಗಳನ್ನ ನಾವು ಪರಿಶೀಲನೆ ಮಾಡಿ ಅದನ್ನು ಸ್ಕ್ರೂಟ್ನಿ ಮಾಡಿ ಫಾರ್ವರ್ಡ್ ಮಾಡಿದ್ದೀವಿ. ಯಾವ್ದು ಫಿಟ್ ಕೇಸಸ್ ಅಂದರೆ ಅನ್ಫಿಟ್ ಇರ್ತವೆ, ಕೆಲವೊಂದು ಡಾಕ್ಯುಮೆಂಟ್ಸು ಪ್ರಾಪರ್ ಆಗಿರೋದಿಲ್ಲ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ. ಆ ಥರದನ್ನೆಲ್ಲ ನಾವು ಅವ್ರಿಗೇನು ಎಂಡೋರ್ಸ್ ಮಾಡಿಬಿಟ್ಟು ಅವ್ರಿಗೇನು ಕಮ್ಯುನಿಕೇಟ್ ಮಾಡ್ತಾ ಇದ್ದೀವಿ. ಎಂಡೋರ್ಸ್ಮೆಂಟ್ ಫಿಟ್ ಕೇಸಸ್ ಮಾತ್ರ ಫಾರ್ವರ್ಡ್ ಮಾಡಿ, ಯಾವ ಸೂಟೇಬಲ್ ಇದೆಯೋ ಅಪ್ಲಿಕೇಶನ್ಸು, ನಿಯಮಾನುಸಾರ ಯಾವುದಿದೆಯೋ ಅದನ್ನು ಕ್ರಮ ವಹಿಸ್ತೀವಿ.
ಸಂವಿಧಾನದ ಆಶಯದಂತೆ ಎಲ್ಲರೂ ಬದುಕಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡ HR Sandeep Reddy. Bharat Ratna doctor B R Ambedkar ಅವರು ನಮಗೆಲ್ಲ ಸ್ಫೂರ್ತಿಯಾಗಿದ್ದಾರೆ. ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿ ನಾವೆಲ್ಲರೂ ಬದುಕಬೇಕು. ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಮನುಷ್ಯರೆಲ್ಲರೂ ಒಂದೇ ಭಾವ ಎಂಬ ಭಾವನೆಯೊಂದಿಗೆ ಜೀವನ ಮಾಡಬೇಕು ಎಂದು ಜೆಡಿಎಸ್ ಮುಖಂಡ HR Sandeep Reddy ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ತಾಲೂಕಿನ ಸಾದಲಿ ಹೋಬಳಿಯ ತಮ್ಮ ಸ್ವಗ್ರಾಮ ಹಳೇಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿ, ಇಂದಿನ ಮಕ್ಕಳೇ ಮುಂದಿನ ಆಸ್ತಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅತಿ ಹೆಚ್ಚು ಜ್ಞಾನವನ್ನ ಹೊಂದಿದ್ದರು ಎಂದು ಹೇಳಿದ್ದಾರೆ. ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಉತ್ತಮ ವ್ಯಾಸಂಗ ಮಾಡಬೇಕು. ತಂದೆ ತಾಯಿ ಪೋಷಕರಿಗೆ ಹಾಗೂ ತಾವು ಹುಟ್ಟಿ ಬೆಳೆದ ಊರಿಗೆ ಉತ್ತಮ ಹೆಸರು ತರಬೇಕು ಎಂದು ಹೇಳಿದ್ದಾರೆ. ತಾಲೂಕಿನ ಮಲಿಶೆಟ್ಟಹಳ್ಳಿಗೆ ಭೇಟಿ ನೀಡಿ ಯುವಕರೊಂದಿಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ಕೇಕ್ ಕತ್ತರಿಸಿ ಸಿಹಿಯನ್ನ ಹಂಚಿ ಊರಿನ ಯುವಕರೊಂದಿಗೆ ಬೆರೆತು ಸಂಭ್ರಮಿಸಿದ್ದಾರೆ. ಮಹಿಳೆಯರು ಸಂದೀಪ್ ರೆಡ್ಡಿ ಅವರಿಗೆ ಆರತಿ ಬೆಳಗಿ ಸ್ವಾಗತಿಸಿದ್ದಾರೆ. ಈ ವೇಳೆ ತಮ್ಮ ಅಭಿಮಾನಿಗಳಿಗೆ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಟಿ ಶರ್ಟ್ಗಳನ್ನು ವಿತರಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಂದಿ ಟಿವಿ.